ಮಾಡಿದ್ರಂತ. ಅವ ಒಬ್ಬ ತೀಸ್ಮಾರ್ಕ್ MLA minister MB Patil, ಅವಂದೇನು ಹೊಲ ಹೋಗ್ಯದ್ರಿ? ಮಾತೆತ್ತಿದ್ರೆ ನಮ್ಮ ಹೊಲ ಹೋಗ್ಯದ, ನಾವು ಭೂಮಿ ಕಳ್ಕೊಂಡಿವಿ, ನಾವು ಡ್ಯಾಮ್ ಕಟ್ಟಿವಿ, ಅವ್ರಿಗೆ ಯಾಕೆ 65 TMC ನೀರ್ ಕೊಡಮು, 99 TMC ನೀರ್ ಅವ್ರಿಗೆ ಯಾಕೆ ಕೊಡಮು? ಅರೇ MB Patil, ನಿಮ್ಮ ಅಪ್ಪನ ಮನೆದಾರ ನೀರ್ ಕೊಡ್ತೇನಪ್ಪ, ನಿಸರ್ಗದ ನೀರು, ದೇವ್ರು ಕೊಟ್ಟ ನೀರು, ನಿನ್ನ ಮನಿ ನೀರಲ್ಲ, ನೀನ್ ಹೊಲ್ದಾನ್ ಬೋರ್ನ ನೀನ್ ತಂದು ಡ್ಯಾಮ್ ತುಂಬಿಸಿಲ್ಲ. ನಿನ್ನ ಮನಿದೇನು ಒಂದ್ ಎಕರೆನೂ ಹೊಲ ಹೋಗಿಲ್ಲ. ಯಾರ ರೈತರದು ಹೊಲ ಹೋಗ್ಯದ, ಯಾರ ಭೂಮಿ ಕಳ್ಕೊಂಡು ಡ್ಯಾಮ್ ಕಟ್ಟ್ಯಾರ, ಅವ್ರ ಏನಪ್ಪಾ ಅಂದ್ರೆ ಇವತ್ತಿನ ದಿನ ಅವ್ರಿಗೆ ನೀರ್ ಬೇಕಾದ್ರೆ ನಾವು ನೀರ್ ತಗೋದೇ ಬಿಡ್ತೀವಿ. ಅವ್ರ ಭೂಮಿನೇ ಕಳ್ಕೊಂಡಾರ, ಅವ್ರಿಗೆ ಯಾಕೆ ನೀರ್ ಬೇಕಾಗ್ಯದ? ಇವತ್ತೇನ್ರಿ 65 TMC ನೀರ್ ಬಿಟ್ಟಾರ ನಮಗ್ ವಾರ ಬಂದಿ ಮುಖಾಂತರ, ವಾರ ಬಂದಿ ಮುಖಾಂತರ 65 TMC ನೀರ್ ಬಿಟ್ಟಾರ. ಇಲ್ಲಿ ತನನು ಮೊನ್ನೆ ಲೆಕ್ಕಪತ್ರ ನಾವು ನೋಡಿದ್ರ 58 TMC ನೀರ, 58 TMC ನೀರ್ ಹರಿಸ್ಯಾರ. ಇನ್ನ 6.5 TMC ಇನ್ನ ನೀರು ನಮಗ ಹರಿಸೋದು ಬ್ಯಾಲೆನ್ಸ್ ಅದ. ಅದ್ರ ಜಿಲ್ಲಾಡಳಿತಕ್ಕ ಮತ್ತೇನಪ್ಪ ಅಂದ್ರ ಚುನಾಯಿತ ಜನಪ್ರತಿನಿಧಿಗಳಿಗೆ KBJNL ಅಧಿಕಾರಿಗಳು ಸುಳ್ಳು ಮಾಹಿತಿ ಕೊಟ್ಟರು. ಇದು ಯಾರು ಕೇಳ್ಬೇಕ್ರಿ ಲೆಕ್ಕಪತ್ರ? ನಮಗ ನೀರಾವರಿ ಸಲಹಾ ಸಮಿತಿದಾಗ ನಮಗ್ ಯಾರಿಗಾರ ಒಬ್ಬರಿಗೆ, ನಮ್ಮ ಅಣ್ಣಗಾಲಿ, ನನಗಾಲಿ, ನಮ್ಮ ಜಿಲ್ಲಾಧ್ಯಕ್ಷಗಾಲಿ, ನಮ್ಮ ಅಕ್ಕಗಾಲಿ ಕರ್ಕೊಂಡೋಗಾಲಿ ಕುಂದರ್ಸಿದ್ರೆ ಟೇಬಲ್ ಬಡದ್ ಕೇಳ್ತಿದ್ದೇವ್ ನಾವು. ತಾವ್ ತಾವೇ ತಾವ್ ತಾವೇ ಮಾತಾಡ್ಕೊಂಡು ತಾವ್ ತಾವೇ ಮಾಡ್ಕೊಂಡು ನೀರಾವರಿ ಸಲಹಾ ಸಮಿತಿದ ಪ್ರಶ್ನೆ ಕಾಪಿ ಮುಂದಿಡ್ತೇನೆ. ಮೊನ್ನೆ ತೆಲಂಗಾಣಕ್ಕೆ 10 TMC ನೀರು ಬಿಟ್ಟಾರ. ಯಾರ ಅಪ್ಪನ ಮನೆಗೆ ಬಿಟ್ಟಾರ ನೀರು? ನಮಗ್ ಬರ್ತಕ್ಕಂತ ನೀರು 10 TMC ನೀರು ತೆಲಂಗಾಣಕ್ಕೆ ಬಿಡ್ತಾರೆ. ಇವತ್ತಿನ ದಿನ ತೆಲಂಗಾಣದವ್ರು ಅಕ್ಕಿ ಕೊಡ್ತಾರ, ನಮ್ಮ ಅಕ್ಕಿ ತೋತಾರ. ಇವ್ರಿಗೆ ನಾವು ಓಟ್ ಹಾಕಿ ಅಂತ ಸರ್ಕಾರ ರಚನೆ ಮಾಡ್ಲಕ್ಕ ಅಧಿಕಾರ ಕೊಟ್ಟಿವ, ತೆಲಂಗಾಣದವ್ರು ಓಟ್ ಹಾಕಿ ಅಧಿಕಾರ ಕೊಟ್ಟರು? MB Patil ಇವತ್ತು ಪ್ರಶ್ನೆ ಮಾಡ್ತಾನೆ, ನನಗೆ ಒಟ್ಟ ಗೊತ್ತಿಲ್ಲ ಅಂತೇಳಿ. ನೀರಾವರಿ ಸಲಹಾ ಸಮಿತಿಕಿನ ಮೊದಲೇ ನಾವೇನಪ್ಪ ಅಂತಂದ್ರ ಇಲ್ಲಿ ಎಲ್ಲರೂ ಪ್ರೆಸ್ ಮೀಟ್ ಮಾಡೀವಿ, ಮಾಧ್ಯಮದವ್ರು ಸುದ್ದಿ ಮಾಡ್ಯಾರ, ಎಲ್ಲಾ ಮಾಹಿತಿ ಅದ. ಇವತ್ತು ಪೇಪರ್ ನೋಡ್ತೀನಿ, ಎಷ್ಟು TMC ನೀರ್ ಬಿಟ್ಟಾರ, 10 TMC ನೀರು ನಮಗ್ ಗೊತ್ತೇ ಇಲ್ಲ ಅಂತ. ಮುಂದಿನ ದಿನದಾಗ ನಾವು ಒಂದೇ ಮಾತು ಹೇಳ್ತೀನಿ, ಇವತ್ತಿನ ದಿನ ರಾಜ್ಯ ಸರ್ಕಾರ ಎಚ್ಚಿಸ್ಕೋಬೇಕು. ನಮ್ದು ಕಲ್ಯಾಣ ಕರ್ನಾಟಕ, ನೀವು ಉತ್ತರ ಕರ್ನಾಟಕ ಹೋದು ಬೇರೆ ರಾಜ್ಯನೇ ಮಾಡ್ಕೊಂಡ್ಬಿಡ್ತೀವಿ, ಅಲ್ಲೇ ಕುಂದ್ರು ನೀವು ಉತ್ತರ ಕರ್ನಾಟಕದವ್ರು. ನಮ್ದು ಹೆಂಗು ಕಲ್ಯಾಣ ಕರ್ನಾಟಕ ಅಂತೇಳಿ ಬಸವಣ್ಣ ಕಟ್ಟಿದ ನಾಡದ, ನಾವೊಂದು ಹೊಸ ರಾಜ್ಯನೇ ಮಾಡ್ಕೊಂಡ್ಬಿಡ್ತೀವಿ. ನಮ್ಮದೇ ಆದಂತದ್ದು ಒಂದು ನೀರಿನ ಮೀಸಲಾತಿ ತೋತೀವಿ. ಇವತ್ತಿನ ದಿನ 371J ವಿದ್ಯಾಭ್ಯಾಸದಾಗ ನಮಗೆ ಮೀಸಲಾತಿ ಅದ. 5,000 ಕೋಟಿ ಕೊಡ್ತೀನಿ, 6,000 ಕೋಟಿ ಕೊಡ್ತೀನಿ ಅಂತ ಹೇಳ ದಕ್ಷಿಣ ಕರ್ನಾಟಕದವ್ರು ನಮಗೇನಪ್ಪ ಅಂತಂದ್ರೆ ಮೂಗಿಗೆ ತುಪ್ಪ ವರ್ಷದಾಗ ಮಾಡ್ತಾರ. ನಮಗ ಬಜೆಟ್ನಾಗನು ಏನಪ್ಪಾ ಅಂತಂದ್ರೆ ಇವತ್ತ ಅನುದಾನದಾಗನು ಏನ್ 5,000 ಕೋಟಿ ಕೊಡ್ತಾರಲ್ಲ, ನಮ್ ಕಲ್ಯಾಣ ಕರ್ನಾಟಕ ಮುಂದಿನ ದಿನದಾಗ ಏನಪ್ಪಾ ಅಂದ್ರೆ 371 ಲಾಗು ಮಾಡಿ ಏನಪ್ಪಾ ಅಂದ್ರೆ ನಮಗುನು ಈ ಏನ್ ನಾರಾಯಣಪುರ ಆಲಿಮಟ್ಟಿ ಜಲಾಶಯದಾಗ ನಮಗುನು ನೀರು ರಿಸರ್ವ್ ಬಿಟ್ಬಿಡ್ರಿ. ನಮಗೆ ಎಷ್ಟು ಹಕ್ಕು ಬರ್ಬೇಕಾಗ್ಯದ ಅಷ್ಟು ಹಕ್ಕು ಕೊಟ್ಟು ಬಿಡ್ರಿ ಆ ಕಡೆ ಮುಂದಿನ ದಿನದಾಗ. ಇಲ್ಲಪ್ಪ ಅಂದ್ರೆ ಈ ಭಾಗದಾಗಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದಾಗಿರ್ತಕ್ಕಂಥ ಎಲ್ಲಾ ಚುನಾಯಿತ ಜನಪ್ರತಿನಿಧಿಗಳು ಈ ಸಬ್ಜೆಕ್ಟ್ ಎತ್ತಬೇಕು ನೀವು ಮುಂದಿನ ದಿನದಾಗ. ನೀವು ಬೈ ಚಾನ್ಸ್ ಎತ್ತಲಿಲ್ಲಪ್ಪ ಅಂದ್ರ ನೀವು ಅಧಿಕಾರಿಗಳೇ ಅಲ್ಲ ಅಂತ ಹೇಳ್ತೀರಿ.
ಇವತ್ತು ನಮ್ಮ ಮಹಾವೀರ್ ಲಿಂಗೇರಿ ಜಿಲ್ಲಾಧ್ಯಕ್ಷ ಏನು, ಮಹಾವೀರ್ ಲಿಂಗೇರಿ ಜಿಲ್ಲಾಧ್ಯಕ್ಷ ಏನ್ ಮಾತಾಡ್ಯಾನ, ನಮ್ ಜಿಲ್ಲಾಧ್ಯಕ್ಷ ಏನ್ ಮಾತಾಡ್ಯಾನ, ನಮಗ 15ನೇ ತಾರೀಕ್ ತನ ನಾಳೆ ನೀರ್ ಬಂದ್ ಮಾಡ್ತಿರಲ್ಲ, ನೀರ್ ಬಂದ್ ಮಾಡಿದ ಮ್ಯಾಲ 15ನೇ ತಾರೀಕ್ ತನ ನೀವು ನೀರ್ ಬಿಡ್ಲಿಲ್ಲ ಅಂದ್ರ ನೀವು ಮನುಷ್ಯರೇ ಇದ್ದೀರಪ್ಪ ಅಂತಂದ್ರ ಎಲ್ಲಾ ಅಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು ಅನ್ನ ತಿನ್ನೋದು ಬಿಡ್ರಿ ನೋಡಮ್. ಒಂದ್ ವೇಳೆ ನೀವು ಅನ್ನ ಏನಾರ ತಿಂದಿದ್ರ ಅಂದ್ರೆ ನಮ್ ಸಗಣಿ ತಿಂದಂಗ ಅಂತ ಹೇಳ್ತೀನಿ ನಾನು. ಯಾಕಂದ್ರ ನೀವು ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೋರಿ. ಇಲ್ಲಿ ಭತ್ತ ಒಂದ್ಸಲ ನೋಡ್ರಿ, ಭತ್ತ ನೀವು ಒಂದ್ಸಲ ಭತ್ತ ನೋಡ್ರಿ ಯಾ ನಮೂನಿ ಅದ. ನಾಳೆಗೆ ನೀರ್ ಬಂದಾದ್ರೆ ಯಾ ಗತಿ ಆಗ್ತದ, ಎಷ್ಟು ಲಾಸ್ ಆಗ್ತದ, ಇದನ್ನ ಅರ್ಥ ಮಾಡ್ಕೋರಿ. ಇವತ್ತಿನ ದಿನಲೇ ನವೆಂಬರ್ ತಿಂಗಳದಾಗ ನೀರಾವರಿ ಸಲಹಾ ಸಮಿತಿದಾಗ ನೀವು ನಾವು ಎರಡನೇ ಬೆಳೆಗೆ ನೀರು ಕೊಡ್ತೀವಿ ಅಂತೇಳಿ ನೀವು ಪ್ರಕಟಣೆ ಮಾಡಿದ್ದಿಲ್ಲ ಅಂದ್ರೆ ನಾವು ಬಿತ್ತನೆ ಬಿತ್ತಿದ್ದಿಲ್ಲ, ನಾವು ನಾಟಿನೇ ಮಾಡ್ತಿದ್ದಿಲ್ಲ, ನಾವು ನಾಟಿನೇ ಮಾಡ್ತಿದ್ದಿಲ್ಲ. ಏ ಇಲ್ಲಿ ಕೇಳ್ರಪ್ಪ, ಏ ಇಂಥ ಒಂದು ಸನ್ನಿವೇಶದಾಗ ಅವತ್ತಿನ ದಿನ ನೀವು ನಾವು ನೀರು ಹರಿಸ್ತೀನಿ ಅಂದದಕ್ಕೆ ನಾವು ನಾಟಿ ಮಾಡಿವಿ, ನಮಗ್ ನೀರ್ ಹರ್ಸ, ನಾವು ನೀರು ಹರಿಸ್ತೀನಿ ಅಂದದಕ್ಕೆ ನಾವು ನಾಟಿ ಮಾಡಿವಿ, ನಮಗ್ ನೀರ್ ಹರ್ಸೋದು ಬಿಟ್ಟು ತೆಲಂಗಾಣಕ್ಕೆ ನೀರ್ ಹರಿಸ್ತಿರಲ್ರಿ, ಇದು ಯಾವ ನ್ಯಾಯ? ಇವತ್ತು ಒಂದು ಉಗ್ರವಾದಂತ ಹೋರಾಟ ಹಮ್ಮಿಕೊಂಡಿವಿ. ಇವತ್ತಿನ ಡೇಟಿಗೆ ಸರ್ಕಾರ ಎಚ್ಚೆತ್ಕೊಂಡು ಮೊನ್ನೆ ಅಪರ ಜಿಲ್ಲಾಧಿಕಾರಿಗಳು ಬಂದಾರ, ಅವ್ರ ಮುಖಾಂತರ ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ಕೊತಿದ್ದೀವಿ ಮತ್ತು ಆರ್ಡರ್ನು ಮಾಡ್ತೀವಿ. ಇವತ್ತು ನಮ್ಮ ನಿಚ್ಚಳವಾದಂತ ಸ್ಟೇಟ್ಮೆಂಟ್, ಇವತ್ತಿನ ದಿನ ನೀವು ಸರ್ಕಾರ ಯಾವುದೇ ಒಂದು ನಿರ್ಧಾರ ತಗೊಳ್ಳಿಲ್ಲಪ್ಪ ಅಂದ್ರ ನಾವು DC office ಕೀಲಿ ಹಾಕ್ತಿವೋ ಏನ್ ಕೆಬಿ ಜನರಲ್ ಆಫೀಸ್ ಕೀಲಿ ಹಾಕ್ತಿವೋ ಗೊತ್ತಿಲ್ಲ. ನಮ್ಮ ಗಾಡಿ ಹಿಂಗ್ ಹೋಗ್ತಿರ್ತದ, ಈ ರೂಟಿಗೆ ಹೋಗ್ತದ ಈ ರೂಟಿಗೆ ಹೋಗ್ತದ ಗೊತ್ತಿಲ್ಲ. ನೀರ್ ಬಿಡತನೂ ನಾವು ಕೀಲಿ ಹಾಕಿ ಅಲ್ಲೇ ಧರಣಿ ಸತ್ಯಾಗ್ರಹ ಮಾಡ್ಬೇಕಾಗ್ತದ ಮುಂದಿನ ದಿನದಾಗ ಅಂತೇಳಿ ಈ ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ಲಾಕತ್ತೀನಿ. ಇವತ್ತಿನ ದಿನಲೇ ನಾಟಕ ಮಾಡಬೇಡ್ರಿ. ಇವತ್ತು ಯಾರೇ ಕೆಬಿ ಜನರಲ್ ಅಧಿಕಾರಿಗಳು ಇಲ್ಲಿ ಬಂದಿದ್ರಂದ್ರೆ ಬಂದು ಉತ್ತರ ಕೊಡ್ರಿ. ಮೊನ್ನೆ ಪೊಲೀಸ್ ಅಧಿಕಾರಿಗಳಿಗೆ ನಾನು ಪ್ರಶ್ನೆ ಮಾಡ್ಲಾಕತ್ತೀನಿ. ಓ ಇಲ್ಲಿ ಗಾಡಿ ಬಿಡ್ಲಾಕ್ ಬಿಡು. ಕೆಬಿ ಜನರಲ್ ಅಧಿಕಾರಿಗಳು ಬಂದಾರ ಯಾರೇ? ಕೆಬಿ ಜನರಲ್ ಅಧಿಕಾರಿಗಳು ಬಂದಾರೆ? ಕೆಬಿ ಜನರಲ್ ಅಧಿಕಾರಿಗಳು ಯಾರು ಬಂದಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳೇ ಬಂದಿಲ್ಲ. ಅವರಿಗೆ ನಾನು ನೀರಾವರಿ ಸಲಹಾ ಸಮಿತಿ ಪ್ರಶ್ನೆ ತೋರಿಸ್ತೀನಿ. ಇನ್ನ ನಮಗ 6.5 ನೀರು ಬರ್ಬೇಕಾಗ್ಯದ, ಇನ್ನಾನು ಬ್ಯಾಲೆನ್ಸ್ ಅದ. ನಮಗ್ ಬಿಡ ನೀರ್ ಏನಪ್ಪಾ ಅಂತಂದ್ರೆ ತೆಲಂಗಾಣಕ್ಕೆ ಬಿಟ್ಟಾರ, ಅದು ನಮಗ್ ಸಂಬಂಧ ಇಲ್ಲ. ಇವತ್ತಿನ ದಿನ ಸರ್ಕಾರ ನಿರ್ಧಾರ ತಗೊಂಡು ಒಂದು ಒಳ್ಳೆ ನಿರ್ಧಾರ ಮಾಡಿ ನಾಳೆ ದಿನ 25ನೇ ತಾರೀಕು ನೀರು ಬಂದ್ ಮಾಡ್ಲಾರ್ದೇನೆ ಸತತವಾಗಿ ಏಪ್ರಿಲ್ 10ನೇ ತಾರೀಕು ತನ ನೀರು ಬಿಟ್ರ ನಾವು ಹೋರಾಟ ಹಿಂದಕ್ಕೆ ತಕ್ಕೋತೀವಿ, ಇಲ್ಲಾಂದ್ರೆ ಮತ್ತ 26ನೇ ತಾರೀಕು, 27ನೇ ತಾರೀಕು ಕಂಟಿನ್ಯೂ ಹೋರಾಟ ಇದು ಸತತವಾಗಿ ಚಾಲು ಆಗ್ತದ. ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕಂತೇಳಿ ಮಾನ್ಯ SP ಸಾಹೇಬರು ಬಂದಾರ, ಅವರಿಗೂ ಕೂಡ ಈ ಹೋರಾಟಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಈ ಒಂದು ವಿಷಯ ಕುರಿತು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಮತ್ತು SP ಸಾಹೇಬರು ಒಂದ್ ನಾಲ್ಕು ಮಾತಾಡ್ಬೇಕು, ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊತೀನಿ. ಸ್ವಲ್ಪ ಎಲ್ಲರೂ ದಾರಿ. ಬೇಕೇ ಬೇಕು, ಬೇಕೇ ಬೇಕು, ಅನ್ನದಾತನಿಗೆ, ಅನ್ನದಾತನಿಗೆ.